Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಬನ್ನಿ, ನಾನು ಇವಾಗ ತಿಳಿಸ್ಕೊಡ್ತಾ ಇದ್ದೀನಿ. ಇವತ್ತು ಸೋಮವಾರ ರಾತ್ರಿ ಏಳು ಗಂಟೆ ನಂತರ ಒಂದು ಈ ಚಿಕ್ಕ ಪರಿಹಾರ ಮಾಡಿ. ನೀವು ಅಂದ್ಕೊಂಡಿದ್ದೆಲ್ಲ ಸಾಧ್ಯ ಆಗಬೇಕು ಅಂದರೆ ಇದೊಂದು ಚಿಕ್ಕ ಕೆಲಸವನ್ನು ಮಾಡಿ. ಬನ್ನಿ, ಏನು ಅಂತ ನೋಡೋಣ. ಒಂದು ಲೋಟ ನೀರು ಹಾಗೆ ಒಂದು ರು ನಾಣ್ಯ ತಗೊಂಡ್ರೆ ಯಾವ ರೀತಿಯಲ್ಲಿ ಮಾಡಿಕೊಳ್ಬೇಕು, ನಮ್ಮ ಆಸೆಗಳನ್ನು ಯಾವ ರೀತಿ ನೆರವೇರಿಸ್ಕೊಳ್ಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ಟ್ರಿಕ್ಸ್ನ ನೀವು ಬಳಸಿದರೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಸ್ನೇಹಿತರೆ, ನೀವು ಏನೇ ಅಂದುಕೊಂಡ್ರೂ ಕೂಡ ಅದು ಸಕ್ಸಸ್ ಆಗುತ್ತೆ. ಒಂದು ಲೋಟ ನೀರು ಹಾಗೆ ಈ ಒಂದು ರು ನಾಣ್ಯದಿಂದ ಮಾಡಿಕೊಳ್ಳುವಂಥ ಈ ಒಂದು ಟೆಕ್ನಿಕ್ ಏನಿದೆ ನೋಡಿ, ಅದ್ಭುತವಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ಈ ಟೆಕ್ನಿಕನ್ನು ನೀವು ನಲವತ್ತೆಂಟು ದಿನಗಳ ಕಾಲ ಮಾಡಿಕೊಳ್ಳಬೇಕಾಗುತ್ತೆ. ನಲವತ್ತೆಂಟು ದಿನಗಳು ಈ ಕಾಲ ಈ ರೀತಿ ನೀವು ಮಾಡಿದ್ರೆ ಅದಂದರೆ ಖಂಡಿತವಾಗಿಯೂ ನೀವು ಏನೇ ಅಂದ್ಕೊಂಡಿದ್ರೂ ಕೂಡ ನಿಮ್ಮ ಆಸೆ ಕನಸುಗಳು ಈಡೇರುತ್ತೆ. ತುಂಬ ಸಲ ಅನ್ಕೋತಾ ಇರ್ತೀರ, ಜೀವನದಲ್ಲಿ ಏನಾದರೂ ಮಾಡಿ ಒಂದು ಹೊಸ ಮನೆ ಖರೀದಿ ಮಾಡಬೇಕು, ಮನೆ ಕಟ್ಟಿಸಬೇಕು, ಒಂದು ಭೂಮಿನಾದರೂ ಕೊಂಡ್ಕೊಳ್ಬೇಕು, ಒಡವೆಯನ್ನು ಕೊಂಡ್ಕೊಳ್ಬೇಕು, ಕಾರನ್ನು ಕೊಂಡ್ಕೊಳ್ಬೇಕು, ಉತ್ತಂಗ ವ್ಯಾಸಂಗವನ್ನು ಮಾಡಬೇಕು, ವಿದೇಶ ಪ್ರಯಾಣ ಮಾಡಬೇಕು, ಏನಾದರೂ ಇರುತ್ತೆ. ತೀರ್ಥಕ್ಷೇತ್ರಗಳಿಗೆ, ಪುಣ್ಯಕ್ಷೇತ್ರಗಳ ದರ್ಶನ ಮಾಡಬೇಕು. ಹೀಗೆ ನಾನಾ ರೀತಿಯ ಆಸೆ ಕನಸುಗಳು ಪ್ರತಿ ಮನುಷ್ಯನಲ್ಲೂ ಕೂಡ ಇದ್ದೇ ಇರುತ್ತೆ. ಕೆಲವರಿಗೆ ದೊಡ್ಡ ದೊಡ್ಡ ಕನಸುಗಳು ಇದ್ದರೆ ಇನ್ನು ಕೆಲವರಿಗೆ ಚಿಕ್ಕ ಚಿಕ್ಕ ಕನಸುಗಳು ಇರುತ್ತೆ. ಈ ಚಿಕ್ಕ ಚಿಕ್ಕ ಕನಸುಗಳು ಕೂಡ ಈಡೇರದೆ ಸಾಕಷ್ಟು ನೊಂದಿರ್ತಾರೆ. ಇಂತಹ ಒಂದು ಟೆಕ್ನಿಕ್ಕಿಂದ ಈ ಒಂದು ಟೆಕ್ನಿಕ್ಕಿಂದ ಒಂದು ನೂರಕ್ಕೆ ನೂರರಷ್ಟು ನಿಮ್ಮ ಆಸೆ ಕನಸು ಹಂಡ್ರೆಡ್ ಪರ್ಸೆಂಟ್ ಈಡೇರುತ್ತೆ ಸ್ನೇಹಿತರೆ. ತಪ್ಪದೇ ಈ ಪ್ರಕಾರದಲ್ಲಿ ಮಾಡಿಕೊಳ್ಳಿ. ಈ ಒಂದು ಮಾಡಿಕೊಳ್ಳೋದು ಅಂದರೆ ಈ ಒಂದು ಪರಿಹಾರ ಏನು ಅಂತ ಈಗ ತಿಳಿಸ್ಕೊಡ್ತೀನಿ. ಸುಲಭವಾದ ಟೆಕ್ನಿಕ್. ಬರೀ ಒಂದು ರು ನಾಣ್ಯ ಹಾಗೆಯೇ ಒಂದು ಲೋಟದಷ್ಟು ನೀರು ಅಷ್ಟೇ. ತುಂಬ ಈಸಿಯಾಗಿ ಪ್ರತಿಯೊಬ್ಬರು ಕೂಡ ಇದನ್ನು ಮಾಡ್ಕೊಳ್ಬಹುದು, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಇದನ್ನು ರಾತ್ರಿ ನೀವು ಮಲಗುವಂಥ ಸಮಯದಲ್ಲಿ ರಾತ್ರಿ ಹನ್ನೊಂದು ಗಂಟೆಯ ನಂತರ ಮಾಡಿಕೊಳ್ಳಿ. ಹನ್ನೊಂದು ಗಂಟೆ ಅಥವಾ ನಿಮಿಷ ಹನ್ನೊಂದು ನಿಮಿಷಕ್ಕೆ ಸರಿಯಾಗಿ ನೀವು ಮಾಡಿಕೊಳ್ಳೋದಾದರೆ ಇನ್ನೂ ಆದಷ್ಟು ಬೇಗ ನಿಮ್ಮ ಆಸೆ ಕನಸುಗಳು ಈಡೇರುತ್ತೆ. ಸ ಈ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ ಅನ್ನೋದು ಯೂನಿವರ್ಸಲ್ ಟೈಮ್ ಅಂತ ಹೇಳ್ತಾರೆ ಸ್ನೇಹಿತರೆ. ಈ ಸಮಯದಲ್ಲಿ ನಾವು ವಿಶ್ವದ ಮುಂದೆ ಯಾವುದೇ ಕೋರಿಕೆಗಳಿಟ್ಟರೂ ಕೂಡ, ಏನೇ ನಿಮ್ಮ ಆಸೆ ಕನಸುಗಳಿಟ್ಟರೂ ಕೂಡ ಖಂಡಿತ ಅದು ನೆರವೇರುತ್ತೆ. ಈ ಸಮಯದಲ್ಲಿ ನಾವು ಕೇಳ್ಕೊಳ್ಳೋದ್ರಿಂದ, ಮಾಡೋ ಮಾಡಿಕೊಳ್ಳೋದ್ರಿಂದ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ಒಂದು ಯೂನಿವರ್ಸಲ್ ಟೈಮಿಂಗ್ಸ್ ಏನಿದೆ ನೋಡಿ, ಈ ಸಮಯದಲ್ಲಿ ನಿಮ್ಮ ಆಸೆ ಕನಸು ಆದರೆ ಅದನ್ನು ನೀವು ಹೇಳ್ಕೋಬಹುದು ಸ್ನೇಹಿತರೆ. ಹಾಗಿದ್ರೆ ಯಾವ ರೀತಿಯಲ್ಲಿ ಒಂದು ಮ್ಯಾನಿಫೆಸ್ಟೇಷನ್ ಮಾಡಿಕೊಳ್ಳಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಈ ಸಾಕಷ್ಟು ಜನರು ಮಾಡ್ಕೋತಾ ಇದ್ದಾರೆ. ಖಂಡಿತ ಈ ಮಾ ಈ ಪರಿಹಾರ ಮಾಡಿಕೊಂಡೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಒಂದು ಸಕ್ಸಸ್ ಸಿಗುತ್ತೆ ಸಿಗುತ್ತೆ ಸಾಕು ಸಾಕಷ್ಟು ಜನರು ಈ ರೀತಿಯ ಟೆಕ್ನಿಕ್ಗಳನ್ನು ಯೂಸ್ ಮಾಡಿಕೊಂಡು ಒಳ್ಳೊಳ್ಳೆ ಅವರ ಆಸೆ ಕನಸುಗಳನ್ನು ತುಂಬ ಈಡೇರಿಸ್ಕೊಂಡಿದ್ದಾರೆ. ಅದಕ್ಕೆ ಅದನ್ನು ಸಕ್ಸಸ್ ಮಾಡಿಕೊಂಡಿದ್ದಾರೆ. ಯಾವುದೇ ಒಂದು ಕೆಲಸವನ್ನು ನಾವು ಮಾಡ್ತೀವಿ ಅಂದ್ರೂ ಅಲ್ಲಿ ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡಲೇಬೇಕು. ಅಯ್ಯೋ ಅದೆಲ್ಲ ಎಲ್ಲಿ ಆಗಿಬಿಡುತ್ತೆ, ಅಯ್ಯೋ ಅದು ಯಾಕೆ ಮಾಡಬೇಕು ಅನ್ನೋ ಒಂದು ನೆಗ್ಲಿಜೆನ್ಸಿಯಿಂದ ಯಾವುದೇ ಕಾರಣಕ್ಕೂ ಇದನ್ನು ಶುರು ಮಾಡೋದಕ್ಕೆ ಹೋಗಬೇಡಿ. ನೀವು ಅದರ ಮೇಲೆ ಟ್ರಸ್ಟ್ ಇಟ್ಟು, ನಂಬಿಕೆ ಇಟ್ಟು ನೀವು ಮಾಡಿದ್ರಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಯೂನಿವರ್ಸ್ ನಾವು ಏನೇ ಕೇಳಿದರೂ ಕೂಡ ಅದನ್ನು ನಮಗೆ ಕರುಣಿಸುತ್ತೆ ಅಂತಲೇ ಹೇಳಲಾಗುತ್ತೆ. ಅದರಲ್ಲೂ ರಾತ್ರಿ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ ಅನ್ನೋದು ಯೂನಿವರ್ಸಲ್ ಟೈಮಿಂಗ್ಸ್ ಅಂತಲೇ ಹೇಳಲಾಗುತ್ತೆ. ಈ ಸಮಯದಲ್ಲಿ ನೀವು ಏನೇ ಕೇಳ್ಕೋಬಹುದು. ನಿಮ್ಮ ಮನೆ ಬೇಕು, ಕಾರ್ ಬೇಕು, ಹಣ ಬೇಕು, ಬಿಸ್ನೆಸ್ ಬೇಕು, ಹೊಸದಾಗಿ ಏನಾದರೂ ಪ್ರಾರಂಭ ಮಾಡಬೇಕು, ವಿದೇಶ ಪ್ರಯಾಣ, ನಿಮ್ಮ ಆಸೆ ಕನಸು ಕೋರಿಕೆ ಏನೇ ಇರ್ಬೋದು. ಮಕ್ಕಳಿಗೆ ವಿದೇಶದಲ್ಲಿ ವ್ಯಾಸಂಗ ಮಾಡಿಸಬೇಕು ಅಂತ ಇರುತ್ತೆ, ಮಕ್ಕಳಿಗೆ ಜಾಬ್ ಆಗಬೇಕು ಅಂತ ಇರುತ್ತೆ. ಸಾಕಷ್ಟು ಕನಸುಗಳು, ಸಾಕಷ್ಟು ರೀತಿಯ ಆಸೆ ಇರುತ್ತೆ. ಪ್ರತಿ ಮನುಷ್ಯನಿಗೂ ಅದನ್ನು ಈಡೇರಿಸಿಕೊಳ್ಳಬೇಕು ಅಂತ ಕೆಲವೊಂದು ಟೆಕ್ನಿಕ್ಗಳು ಕೂಡ ನಮಗೆ ಬೇಕಾಗುತ್ತೆ. ಎಲ್ಲದಕ್ಕಿಂತ ಮುಖ್ಯ ನಮ್ಮ ಮನಸ್ಸನ್ನು ದೃಢವಾಗಿಟ್ಟುಕೊಳ್ಳುವುದು, ಧನಾತ್ಮಕವಾಗಿಟ್ಟುಕೊಳ್ಳುವಂಥದ್ದು. ಪಾಸಿಟಿವಿಟಿ ಅನ್ನೋದು ಇಲ್ಲಿ ಬಹಳ ಮುಖ್ಯವಾಗಿರುತ್ತೆ. ನೀವು ಪಾಸಿಟಿವಿಟಿಯೇ ಅಂತ ಥಿಂಕ್ ಮಾಡಿ ಈ ಒಂದು ಪರಿಹಾರ ಮಾಡಿಕೊಂಡ್ರಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನೀವು ಆಶ್ಚರ್ಯ ಪಡುವಷ್ಟರ ರೀತಿಯಲ್ಲಿ ನಿಮಗೆ ಇದು ಸಕ್ಸಸ್ ಕೊಡುತ್ತೆ. ನಲವತ್ತೆಂಟು ದಿನಗಳ ಕಾಲ ಸರಿಯಾಗಿ ನೀವು ರಾತ್ರಿ ಹನ್ನೊಂದು ಗಂಟೆಯ ನಂತರ ನೀವು ಈ ಪರಿಹಾರ ಮಾಡಿಕೊಳ್ಳಿ. ಮಲಗ್ತಾ ಇದ್ದೀರಾ, ಇನ್ನೇನು ಮನೆಯ ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡು, ಇನ್ನೇನು ಊಟ ಮುಗಿಸಿ ಎಲ್ಲ ಸ್ವಚ್ಛತೆ ಎಲ್ಲ ಮುಗಿಸಿಕೊಂಡು ಆದಮೇಲೆ ಮಲಗ್ತಾ ಇದ್ದೀವಿ ಅನ್ನುವಂಥ ಟೈಮಲ್ಲಿ ನೀವು ಇದನ್ನು ಪರಿಹಾರವನ್ನು ಮಾಡಿಕೊಳ್ಬೇಕಾಗುತ್ತೆ. ತುಂಬ ಸುಲಭ. ಒಂದು ಗಾಜಿನ ಲೋಟವನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಗಾಜಿನ ಲೋಟದ ತುಂಬ ನೀರನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ನೀರು ಅನ್ನೋದು ನಾವು ಹಣಕ್ಕೆ, ನೀರಿಗೂ ಹಣಕ್ಕೂ ಬಹಳ ಸಂಬಂಧ, ವಿನಂಭಾವ ಸಂಬಂಧ ಇದೆ ಅಂತಾನೆ ಹೇಳ್ಬೋದು. ಮನೆಯಲ್ಲಿ ಹೆಚ್ಚು ಹೆಚ್ಚು ನೀರನ್ನು ನಾವು ಖರ್ಚು ಮಾಡಿದರೆ ಮನೆಯಲ್ಲಿ ಹಣ ನಿಲ್ಲೋದಿಲ್ಲ. ನಲ್ಲಿಯಿಂದ ನೀರು ತೊಟ್ಟಿಕ್ಕಿದ್ರೆ ಮನೆಯಲ್ಲಿ ನಿಮಗೆ ಹಣದ ಸಮಸ್ಯೆ ಬರುತ್ತೆ. ಹಾಗೆ ಖಾಲಿ ಬಕೆಟು ಬಿಡಬಾರ್ದು, ನೀರು ತುಂಬಿಟ್ಟು ಇಡಬೇಕು. ಖಾಲಿ ಪಾತ್ರೆಗಳನ್ನು, ಅಂದರೆ ನೀರು ತುಂಬುವ ಪಾತ್ರೆಗಳನ್ನು ಖಾಲಿ ಬಿಡಬಾರ್ದು ಅಂತಲೇ ಹೇಳ್ತಾರೆ. ಯಾಕಂದರೆ ಇದೆಲ್ಲವೂ ಕೂಡ ಹಣಕ್ಕೆ ಸಂಬಂಧಪಟ್ಟಿದ್ದು. ಎಷ್ಟು ನಮ್ಮ ಮನೆಯಲ್ಲಿ ನೀರನ್ನು ಕಾಪಾಡಿಕೊಳ್ತೀವೋ ಅಷ್ಟು ನಮಗೆ ಹಣ ನಿಲ್ಲುತ್ತೆ ಅಂತ ನಮಗೆ ಹಿರಿಯರಿಕ ಹಿರೀಕರು ಹೇಳಿರುವಂಥ ಒಂದು ಮಾತು ಇದು. ಹಾಗಾಗಿ ನೀರಿಗೂ ಹಣಕ್ಕೂ ಅವಿನಾಭಾವ ಸಂಬಂಧ ಇದೆ. ಇವೆರಡರಿಂದ ನಾವು ಈ ಟೆಕ್ನಿಕ್ ಮಾಡಿದ್ವಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಮಗೆ ಸಕ್ಸಸ್ ಸಿಗುತ್ತೆ.
ಈ ಒಂದು ಗಾಜಿನ ಲೋಟ ನೀರು ತೆಗೆದುಕೊಳ್ಳಿ, ಒಂದು ರು ನಾಣ್ಯವನ್ನು ತೆಗೆದುಕೊಳ್ಳಿ. ಒಂದು ಗಾಜಿನ ಲೋಟದ ಒಳಗಡೆ ಈ ಒಂದು ರು ನಾಣ್ಯವನ್ನು ಹಿಡಿದುಕೊಂಡು ನೀವು ಕೈಯಲ್ಲಿ ಹಿಡಿದುಕೊಂಡು ಗಾಜಿನ ಲೋಟದಲ್ಲಿ ನೀವು ಹಾಕೋದಕ್ಕಿಂತ ಮುಂಚೆ ನಿಮ್ಮ ಏನಿದೆ, ನಿಮ್ಮ ಆಸೆ ಕೋರಿಕೆ ಎಲ್ಲ ಏನಿದೆ ಅದನ್ನು ಮನಸ್ಸಿನಲ್ಲಿ ಧ್ಯಾನ ಮಾಡಿಕೊಂಡು ಗಾಜಿನ ಲೋಟದೊಳಗೆ ಇಟ್ಟು ಈ ಗಾಜಿನ ಲೋಟದೊಳಗೆ ಈ ಒಂದು ರು ಕಾಯನನ್ನು ಹಾಕಿ ಗಾಜಿನ ಲೋಟವನ್ನು ನಿಮ್ಮ ಬಲಗೈಯಿಂದ ಮುಚ್ಚಬೇಕಾಗುತ್ತೆ. ಬಲಗೈಯಿಂದ ಆ ಗಾಜಿನ ಲೋಟದ ನೀರನ್ನು ಮುಚ್ಚಿ ಈ ಒಂದು ಟೆಕ್ನಿಕ್ ನೀವು ಉಪಯೋಗಿಸ್ಕೊಳ್ಬೇಕಂದ್ರೆ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ಸರಿಯಾಗಿ ಮಾಡ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಸಿಗುತ್ತೆ. ಆ ಸಮಯಕ್ಕೆ ಸರಿಯಾಗಿ ನೀವು ಮುಚ್ಚಿಟ್ಟು ನಿಮ್ಮ ಆಸೆ ಏನಿದೆ ಅದನ್ನು ಕೇಳ್ಕೊಳ್ಳಿ. ನೀವು ಒಂದನ್ನು ಮಾತ್ರ ಇಟ್ಕೊಂಡು ಒಂದು ಆಸೆ, ಒಂದು ಕನಸು, ಒಂದು ಡ್ರೀಮ್ ಏನಿರುತ್ತೆ ಅದನ್ನು ಇಟ್ಕೊಂಡು ಮಾತ್ರ ನೀವು ಪ್ರತಿದಿನ ನಲವತ್ತೆಂಟು ದಿನಗಳ ಕಾಲ ಕೇಳ್ಕೋಬೇಕಾಗುತ್ತೆ. ಇವತ್ತು ನಮಗೆ ಕಾರ್ ಬೇಕು, ನಾಳೆ ನಮಗೆ ಮನೆ ಬೇಕು, ನಾಡ್ದು ನಮಗೆ ವಿದೇಶ ಪ್ರಯಾಣ ಬೇಕು, ಈ ರೀತಿ ಎಲ್ಲ ಕೇಳಬಾರ್ದು. ಈ ನಲವತ್ತೆಂಟು ದಿನ ನಿಮಗೆ ಸಕ್ಸಸ್ ಸಿಗೋ ತನಕವೂ ನೀವು ಒಂದೇ ವಿಷಯನ ಕೇಳ್ಕೊತಾ ಹೋಗಬೇಕು. ಈ ಒಂದು ನೀರಿನೊಳಗಡೆ ಒಂದು ನಾಣ್ಯವನ್ನು ಹಾಕಿ ಕೈಯನ್ನು ಇದು ಭದ್ರವಾಗಿ ನೀರಿನ ಮೇಲೆ ಮುಚ್ಚಿ ನಿಮ್ಮ ಆಸೆ ಕನಸು ಏನಿದೆ ಅದನ್ನು ನೀವು ಕೇಳ್ಕೊಳ್ಬೇಕು. ಸ್ನೇಹಿತರೆ, ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ಸರಿಯಾಗಿ ನೀವು ಕೇಳಿಕೊಂಡು ಇದನ್ನು ಒಂದು ಹತ್ತು ಸತಿನಾದರೂ ನನಗೆ ಮನೆ ಸಿಗಲಿ, ನನಗೆ ಮನೆ ಕಟ್ಟುವ ಶಕ್ತಿ ಕೊಡು, ನನಗೆ ಮನೆ ಕಟ್ಟುವ ಶಕ್ತಿ ಕೊಡು ಅಂತ ಒಂದು ಹತ್ತು ಬಾರಿ ಕೇಳ್ಕೊಳ್ಳಿ. ಸೈಟು ಖರೀದಿಸೋ ಶಕ್ತಿ ಕೊಡು, ಕಾರ್ ಖರೀದಿಸೋ ಶಕ್ತಿ ಕೊಡು ಹೇಳ್ಕೊತಾ ಇರಿ. ಒಂದು ನಿಮಿಷಗಳ ಕಾಲ ಇದನ್ನೇ ಹೇಳ್ಕೊತಾ ಇರಿ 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 ಈ ರೀತಿ ಹೇಳ್ಕೊಂಡು ಇದನ್ನು ನೀವು ಎಲ್ಲಾದರೂ ಒಂದು ಕಡೆ ಚೆಲ್ಲದೆ ಇರುವಂಥ ಜಾಗದಲ್ಲಿ ನೋಡಿಕೊಂಡು ಇಟ್ಬಿಡಿ. ಇದನ್ನು ಇಟ್ಟುಬಿಟ್ಟು ಮರುದಿನ ಬೆಳಗ್ಗೆ ಎದ್ದ ತಕ್ಷಣ ನೀರನ್ನು ತೆಗೆದುಕೊಂಡು ಹಸಿರು ಗಿಡದಲ್ಲಿ ಚೆಲ್ಲಿ. ಹಾಗೆ ಈ ಒಂದು ಋಣ ನಾಣ್ಯವನ್ನು ತೆಗೆದುಕೊಂಡು ಯಾವುದಾದ್ರೂ ಒಂದು ಡಬ್ಬದಲ್ಲಿ ಹಾಕಿ ಇಟ್ಕೊಳ್ಳಿ. ಸ್ನೇಹಿತರೆ, ನಲವತ್ತೆಂಟು ದಿನ ನಲವತ್ತೆಂಟು ಕಾಯಿನ ಇದೇ ಥರ ಮಾಡ್ಕೋತಾ ಬರಬೇಕು. ಈ ನಲವತ್ತೆಂಟು ದಿನ ಆದಮೇಲೆ ಆ ನಲವತ್ತೆಂಟು ರೂಪಾಯಿಯನ್ನು ಕೂಡ ತೆಗೆದುಕೊಂಡು ಯಾವುದಾದರೂ ದೇವಸ್ಥಾನದ ಹುಂಡಿಯಲ್ಲಿ ಹಾಕಿಬಿಡಿ, ಅಥವಾ ಯಾರಿಗಾದರೂ ಉಪಯೋಗ ಅಂತ ಆಗುವಂಥವರಿಗೆ ಬಡಬಗ್ಗರಿಗೆ ದಾನವಾಗಿ ಕೊಟ್ಬಿಡಿ, ಬಡವರಿಗೆ ಕೊಡಿ ಅಂತ ದೇವಸ್ಥಾನದ ಹುಂಡಿಯಲ್ಲಿ ಹಾಕಿ. ಈ ರೀತಿ ನೀವು ಮಾಡಿ ನಲವತ್ತೆಂಟು ದಿನದ ಒಳಗಡೆನೆ ನಿಮ್ಮ ಇಚ್ಛೆಗಳು ಈಡೇರಬಹುದು, ಅಥವಾ ನಲವತ್ತೆಂಟು ದಿನದ ನಂತರ ಇಚ್ಛೆ ಈಡೇರಬಹುದು. ಹಂಡ್ರೆಡ್ ಪರ್ಸೆಂಟ್ ಇದು ಈಡೇರುತ್ತೆ. ಇದನ್ನು ತುಂಬ ಜನ ಮಾಡಿರ್ತಾರೆ. ಒಳ್ಳೆ ರ್ಯಾಂಕ್ ಬರಬೇಕು ಅಂತ ಮಾಡಿದ್ದಾರೆ, ವಿದೇಶ ಪ್ರಯಾಣ ಅಂತ ಮಾಡಿದ್ದಾರೆ, ಆಸ್ತಿ ಖರೀದಿ ಅಂತ ಮಾಡಿದ್ದಾರೆ, ಜ್ಯುವೆಲರಿ ಖರೀದಿ ಅಂತ ಮಾಡಿದ್ದಾರೆ, ಈ ರೀತಿ ಎಲ್ಲ ಮಾಡಿದ್ದಾರೆ. ಸ್ನೇಹಿತರೆ, ನೀವು ಕೂಡ ಇದನ್ನು ಟ್ರೈ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ. ಇದು ಒಂದು ಸತಿ ಏನಾದರೂ ನಿಮಗೆ ಸಕ್ಸಸ್ ಆಗಲಿಲ್ಲ ಅಂದರೆ ಮತ್ತೆ ಟ್ರೈ ಮಾಡಿ, ನೀವು ಆಶ್ಚರ್ಯ ಪಡ್ತೀರ. ಅಷ್ಟರ ಮಟ್ಟಿಗೆ ನಿಮ್ಮ ಜೀವನ ಬದಲಾಗುತ್ತೆ ಅಂತಲೇ ಹೇಳ್ಬೋದು. ಇದು ಮಾಡೋದಕ್ಕೆ ಜಾಸ್ತಿ ಏನು ಖರ್ಚು ಕೂಡ ನಿಮಗೆ ಆಗೋದಿಲ್ಲ. ಮನೆಯಲ್ಲಿರೋ ಒಂದು ಗಾಜಿನ ಲೋಟ ಅಷ್ಟೇ ಬೇಕು, ಅದನ್ನು ನೀರು ತುಂಬಬೇಕು, ಒಂದು ರೂಪಾಯಿಯನ್ನು ಮಾತ್ರ ಅದರೊಳಗಡೆ ಡೈಲಿ ಹಾಕಿ ನಮ್ಮ ಕೋರಿಕೆ ಏನಿದೆ ಅದರ ಮುಂದೆ ಹೇಳ್ಕೊಂಡು ರಾತ್ರಿ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ಆ ಕೋರಿಕೆನ ನಾವು ಹೇಳ್ಕೊಂಡ್ರೆ ಖಂಡಿತ ನೀವು ನಲವತ್ತೆಂಟು ದಿನಗಳ ಕಾಲ ತಪ್ಪದೆ ಮಾಡಿ ಈ ಪರಿಹಾರ ನಿಮಗೆ ಖಂಡಿತ ಸಕ್ಸಸ್ ಕೊಡುತ್ತೆ ಅಂತ ಹೇಳ್ಬೋದು. ಓಂ ನಮಃ ಶಿವಾಯ ಅಂತ ನಿಮ್ಗೆ ಇಷ್ಟ ಆದರೆ ಓಂ ನಮಃ ಶಿವಾಯ ಅಂತ ವಿಡಿಯೋಗೆ ಕಮೆಂಟ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋದು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾವು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ, ತಕ್ಷಣ ನೋಡ್ಬೋದು.
ಇದೊಂದು ಚಿಕ್ಕ ಪರಿಹಾರ ಮಾಡಿ ನಿಮಗೆ ಖಂಡಿತ ಸಕ್ಸಸ್ ಕಾಣ್ಬೋದು ಅಂತಲೇ ಹೇಳ್ತೀನಿ. ನಾವು ಕೂಡ ಮಾಡಿದ್ದೀವಿ, ನಮಗೂ ಕೂಡ ಸಕ್ಸಸ್ ಬಂದಿದೆ. ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಸಿಗುತ್ತೆ ಇದರಲ್ಲಿ. ನೀವು ನಲವತ್ತೆಂಟು ದಿನ ಆದಮೇಲೆ ನೋಡಿ, ನಿಮಗೆ ಸಕ್ಸಸ್ ಖಂಡಿತ ನಿಧಾನವಾಗಿ ಸಕ್ಸಸ್ ಆಗ್ತಾ ಹೋಗ್ತೀರಾ. ಹಾಗಾಗಿ ಈ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ. ಓಕೆ, ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ಮಾಹಿತಿಯೊಂದಿಗೆ ಫ್ರೆಂಡ್ಸ್. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ bye friends, take care, bye all.